ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ಇವತ್ತು ನಾನು ನಿಮ್ಮ ಜೊತೆ ಯಾವ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ ಅಂದರೆ, ನಾವು ಫ್ರಿಡ್ಜ್ ಒಳಗಡೆ ಯಾವುದನ್ನು ಇಡಬಾರ್ದು, ಅದನ್ನು ಫ್ರಿಡ್ಜ್ ಒಳಗಡೆ ಇಟ್ಟು ತಕ್ಷಣ ಅದನ್ನು ತಿಂದರೆ ನಮಗೆ ಏನೆಲ್ಲ ತೊಂದರೆಗಳು ಆಗ್ತವೆ ಅನ್ನೋದ್ರ ಬಗ್ಗೆ ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ಕೊಂಡು ಬರೋಣ ಬನ್ನಿ. ನಾನು ಫ್ರಿಡ್ಜ್ ಒಳಗಡೆ ಎಲ್ಲ ಥರದ ತರಕಾರಿ ಮತ್ತು ಕಾಳುಗಳನ್ನೆಲ್ಲ ಎತ್ತಿಡ್ತೀನಿ, ಆದರೆ ಹಣ್ಣುಗಳನ್ನು ಮಾತ್ರ ಫ್ರಿಡ್ಜ್ ಒಳಗಡೆ ಇಡೋದಿಲ್ಲ. ಏಕೆಂದರೆ ನನಗೆ ಅದು ಇಷ್ಟ ಆಗೋದಿಲ್ಲ. ಹಾಗಾಗಿ ಫ್ರಿಡ್ಜ್ ಒಳಗಡೆ ನಾನು ಯಾವುದೇ ಕಾರಣಕ್ಕೂ ಹಣ್ಣುಗಳನ್ನು ಇಡ್ತಾ ಇರಲಿಲ್ಲ. ಹೋದ ವಾರ ಏನಾಯಿತು ಅಂದರೆ, ನನ್ನ ಹಸ್ಬೆಂಡು ಒಂದು ಮೂರರಿಂದ ನಾಲ್ಕು ಕೆ ಜಿ ಆಗುವಷ್ಟು ಹಣ್ಣನ್ನು ತಗೊಂಡು ಬಂದಿದ್ದರು. ಅದರಲ್ಲಿ ನಾನು ಅರ್ಧ ಭಾಗದಷ್ಟು ಹಣ್ಣುಗಳನ್ನು ತೆಗೆದು ಹೊರಗಡೆ ಇಟ್ಟೆ, ಇನ್ನು ಅರ್ಧ ಭಾಗದಷ್ಟು ತೆಗೆದು ಫ್ರಿಡ್ಜ್ ಒಳಗಡೆ ಇಟ್ಟೆ. ಮತ್ತು ಅಷ್ಟೊಂದು ಹಣ್ಣು ಖಾಲಿಯಾಗಿಲ್ಲ ಅಂದರೆ ಹಾಳಾಗಿಬಿಡುತ್ತೆ. ಹಾಗಾಗಿ ಫ್ರಿಡ್ಜ್ ಒಳಗಡೆ ಅರ್ಧ ಭಾಗದಷ್ಟು ತೆಗೆದಿಟ್ಟೆ. ಹೊರಗಡೆ ಇಟ್ಟಿರುವಂತಹ ಹಣ್ಣೆಲ್ಲ ಖಾಲಿಯಾಗಿದೆ. ಇವಾಗ ಫ್ರಿಡ್ಜ್ ಒಳಗಡೆ ಇರುವಂತಹ ಹಣ್ಣುಗಳನ್ನು ತೆಗೆದು ಹೊರಗಡೆ ಇಡ್ತಾ ಇದ್ದೀನಿ. ಫ್ರಿಜ್ಜು ಹೊರಗಡೆ ಇರುವಂತಹ ಹಣ್ಣುಗಳನ್ನು ನಾವು ತಿನ್ನಬೇಕು ಅನಿಸಿದಾಗಲೆಲ್ಲ ತೊಳೆದು ಕಟ್ ಮಾಡಿಕೊಂಡು ತಿನ್ನಬಹುದು. ಆದರೆ ಫ್ರಿಜ್ಜು ಒಳಗಡೆ ಇರುವಂತಹ ಹಣ್ಣುಗಳನ್ನು ತಿನ್ನಬೇಕು ಅನಿಸಿದರೆ ತಕ್ಷಣಕ್ಕೆ ಯಾವುದೇ ಕಾರಣಕ್ಕೂ ತಿನ್ನೋದಕ್ಕೆ ಆಗೋದಿಲ್ಲ. ಏಕೆಂದರೆ ಅದು ತುಂಬ ಅಂದರೆ ತುಂಬಾ ಕೋಲ್ಡ್ ಇರುತ್ತೆ. ನೋಡಿ, ಇವಾಗ ತೆಗೆದು ಒಂದು ಐದು ನಿಮಿಷ ಆಗಿದೆ, ನೀರೆಲ್ಲ ಹೊರಗಡೆ ಬರ್ತಾ ಇದೆ. ಈ ರೀತಿ ಕೋಲ್ಡ್ ಇದ್ದರೆ ಯಾವುದೇ ಕಾರಣಕ್ಕೂ ಇಂಥ ಹಣ್ಣುಗಳನ್ನು ತಿನ್ನೋದಕ್ಕೆ ಆಗೋದಿಲ್ಲ. ನಾನೇನಾದರೂ ಈ ರೀತಿ ಕೋಲ್ಡ್ ಇರುವಂತಹ ಹಣ್ಣುಗಳನ್ನು ತಿಂದುಬಿಟ್ರೆ ಅಷ್ಟೇ ನನ್ನ ಕತೆ. ಬೆಳಗಾಗೋಷ್ಟರಲ್ಲಿ ಶೀತ ಆಗಿಬಿಡುತ್ತೆ, ಗಂಟ್ಲು ಕಟ್ಕೊಂಡು ವಾಯ್ಸ್ ಎಲ್ಲ ಚೇಂಜ್ ಆಗಿಬಿಡುತ್ತೆ. ಹಾಗಾಗಿ ನಾನು ಯಾವುದೇ ಕಾರಣಕ್ಕೂ ಫ್ರಿಡ್ಜ್ ಒಳಗಡೆ ಹಣ್ಣನ್ನು ಇಡೋದಿಲ್ಲ. ಯಾಕೆ ಅಂದರೆ ಫ್ರಿಡ್ಜ್ ತಗೊಂಡು ಬಂದು ವರ್ಷದಲ್ಲಿ ನಾನು ವಸ್ತು ಆವಾಗ ಫ್ರಿಜ್ಜು, ಆ ಟೈಮಲ್ಲಿ ನಾನು ಹಣ್ಣುಗಳನ್ನು ಇಟ್ಟು ತಿಂದಿದ್ದೆ, ತುಂಬಾ ನೋವನ್ನು ಅನುಭವಿಸಿದ್ದೆ. ಹಾಗಾಗಿ ಅವತ್ತಿಂದ ಇಲ್ಲಿವರೆಗೂ ಹಣ್ಣುಗಳನ್ನು ಮಾತ್ರ ಫ್ರಿಜ್ಜಲ್ಲಿ ಇಡ್ತಾ ಇರಲಿಲ್ಲ. ಹೋದ ವಾರ ಹಣ್ಣು ಜಾಸ್ತಿ ಇತ್ತಲ್ಲ ಅಂತ ತೆಗೆದಿಟ್ಟಿದ್ದೆ, ಆದರೆ ತಕ್ಷಣಕ್ಕೆ ತಿನ್ನೋದಕ್ಕೆ ಆಗ್ತಾಯಿಲ್ಲ. ದಯವಿಟ್ಟು ನಿಮ್ಮ ಮಕ್ಕಳಿಗೆ ಇಷ್ಟು ಕೋಲ್ಡಿರುವಂತಹ ಹಣ್ಣುಗಳನ್ನು ಯಾವುದೇ ಕಾರಣಕ್ಕೂ ಕೊಡಬೇಡಿ. ಕೊಡಬೇಕು ಅಂತ ಅನಿಸಿದರೆ ಒಂದು ಅರ್ಧ ಗಂಟೆ ಮುಂಚೆನೇ ಫ್ರಿಜ್ ಒಳಗಡೆಯಿಂದ ತೆಗೆದು ತೊಳೆದು ಕಟ್ ಮಾಡಿ ಕೊಡಿ. ಆವಾಗ ಕೋಲ್ಡ್ ಸ್ವಲ್ಪ ಕಮ್ಮಿ ಇರುತ್ತೆ. ಹಾಗಾಗಿ ತಕ್ಷಣ ಕೊಟ್ಟರೆ ಏನಾಗುತ್ತೆ ಅಂದರೆ ತುಂಬ ಕೋಲ್ಡ್ ಇರುತ್ತೆ. ಐಸ್ ಕ್ರೀಮಿಗಿಂತ ತುಂಬ ಅಂದರೆ ತುಂಬಾ ಕೋಲ್ಡ್ ಇರುತ್ತೆ. ಐಸ್ ಕ್ರೀಮ್ ಆದರೂ ನಾಲ್ಗೆ ಮೇಲಿಟ್ಟು ಅದನ್ನು ನುಂಗ್ಬಿಡ್ತಾರೆ, ಆದರೆ ಹಣ್ಣುಗಳನ್ನು ಮಾತ್ರ ಕಚ್ಚಿ ಕಚ್ಚಿ ತಿನ್ನಬೇಕು. ಹಾಗಾಗಿ ದೊಡ್ಡವರೇ ಆಗಲಿ ಚಿಕ್ಕ ಮಕ್ಕಳೇ ಆಗಲಿ ಯಾವುದೇ ಕಾರಣಕ್ಕೂ ಇಷ್ಟು ಕೋಲ್ಡ್ ಇರುವಂತಹ ಹಣ್ಣುಗಳನ್ನು ತಿನ್ನಬೇಡಿ. ದೊಡ್ಡವರು ಹುಷಾರು ತಪ್ಪಿದರೆ ಹೇಗೋ ತಡ್ಕೋಬಹುದು, ಆದರೆ ಮಕ್ಕಳೇನಾದರೂ ಹುಷಾರು ತಪ್ಪಿದರೆ ಅದನ್ನು ನೋಡೋದಕ್ಕೆ ಆಗೋದಿಲ್ಲ, ಮತ್ತು ತಡ್ಕೊಳ್ಳೋ ಶಕ್ತಿ ಅವುಗಳಿಗೆ ಇರೋದಿಲ್ಲ. ಹಾಗಾಗಿ ಇವಾಗ ಇಷ್ಟು ಹಣ್ಣುಗಳನ್ನು ನಾನು ಫ್ರಿಜ್ಜಲ್ಲಿ ಮತ್ತೆ ಇಡೋದಿಲ್ಲ. ಯಾಕೆ ಅಂದರೆ ಅಷ್ಟು ಕೋಲ್ಡ್ ಇದೆ. ಕೋಲ್ಡು ತಣ್ಣಗಾಗೋ ಅಷ್ಟರಲ್ಲಿ ಒಂದು ಎರಡು ಮೂರು ಗಂಟೆ ಬೇಕೇನೋ, ಅಷ್ಟು ಕೋಲ್ಡ್ ಇದೆ. ಹಾಗಾಗಿ ನಾನು ಇಷ್ಟು ಹಣ್ಣುಗಳನ್ನು ಫ್ರಿಜ್ಜಲ್ಲಿ ಇಡೋದಿಲ್ಲ, ಹಾಗೆ ಹೊರಗಡೆ ಇಡ್ತಾ ಇದ್ದೀನಿ. ತಿನ್ನಬೇಕು ಅನಿಸಿದಾಗ ತೊಳೆದು ಕಟ್ ಮಾಡಿಕೊಂಡು ತಿನ್ನಬಹುದು. ಒಂದು ಸ್ವಲ್ಪ ಕಿತ್ತಳೆ ಹಣ್ಣು, ದಾಳಿಂಬೆ, ಸೇಬನ್ನೆಲ್ಲ ತೆಗೆದು ಹೊರಗಡೆ ಇಟ್ಟಿದ್ದೆ. ಯಾಕೆಂದರೆ ಮಕ್ಕಳು ಆವಾಗವಾಗ ತಿಂತಾ ಇರ್ತಾರೆ. ಹಾಗಾಗಿ ಇದನ್ನು ಫ್ರಿಜ್ ಒಳಗಡೆ ಎತ್ತಿಟ್ಟಿರಲಿಲ್ಲ, ಹಾಗೆ ಹೊರಗಡೆ ಎತ್ತಿಟ್ಟಿದ್ದೆ.
ಅದೆಲ್ಲ ಖಾಲಿಯಾಗಿ ಎರಡು ಕಿತ್ತಳೆ ಹಣ್ಣು ಮಾತ್ರ ಉಳಿದಿದೆ. ನಿಮಗೇನಾದರೂ ಕೋಲ್ಡ್ ತಿನ್ನೋದಕ್ಕೆ ತುಂಬ ಇಷ್ಟ ಅಂದರೆ ಹಣ್ಣುಗಳನ್ನು ಫ್ರಿಜ್ಜಲ್ಲಿಟ್ಟು ತಿನ್ನಬಹುದು. ಆದರೆ ನನಗೆ ಕೋಲ್ಡ್ ತಿಂದರೆ ಆಗೋದಿಲ್ಲ ಅನ್ನೋರು ಯಾವುದೇ ಕಾರಣಕ್ಕೂ ಫ್ರಿಡ್ಜ್ ಒಳಗಡೆ ಇರುವಂತಹ ಹಣ್ಣುಗಳನ್ನು ತಿನ್ನಬೇಡಿ. ತಿಂದರೆ ಬೆಳಗಾಗೋಷ್ಟರಲ್ಲಿ ಹಾಸ್ಪಿಟಲ್ಗೆ ಹೋಗೋದಂತೂ ಗ್ಯಾರಂಟಿ ಅಂತ ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡೋದನ್ನು ಮರಿಬೇಡಿ. Thank you.